ಅವ್ವ ತಗೋ ಇವ್ನ ರೊಕ್ಕ ತೆಗೆದಿಟ್ಕೋ.
ಪರ್ವ ನಿನ್ನ ಹತ್ರನೇ ಇಟ್ಕೋ. ಆ ರೊಕ್ಕ ತಗೊಂಡು ನಾ ಏನು ಮಾಡಲಿ?
ಯವ್ವ, ಎದಕ್ಕಾರ ಖರ್ಚು ಬರ್ತಾವು ತೆಗೆದಿಟ್ಕೋ. ಆ ಅಪ್ಪಗ ಒಂದು ಸ್ವಲ್ಪ ರೊಕ್ಕ ಕೊಟ್ಟೇನಿ ಮದ್ವೆಗೆ, ಒಂದು ಸ್ವಲ್ಪ ನಿನ್ನ ಹತ್ರನ ಇಟ್ಕೋ, ಎದಕ್ಕಾರ ಬೇಕಾಕವು.
ನನಗೆ ಎದಕ್ಕೆ ಬೇಕಾ ನಮ್ಮವ್ವ?
ಮದ್ವೆ ಮನೆ ಎದಕ್ಕಾರ ಖರ್ಚಿಗೆ ಅದು ಬೇಕಾಕವು, ಎಲ್ಲದಕ್ಕೂ ಅಪ್ಪನ ಕೇಳ್ತೇನ, ಒಂದಿಷ್ಟು ತೆಗೆದಿಟ್ಕೋ.
ನಿನ್ನಂಥ ಮಗಳನ್ನ ಪುಡ್ಯಾಕ ಪುಣ್ಯ ಮಾಡೇನವ. ಆ ಕರಿಯವನ ಮಗಳು ಐತಲ್ಲ, ಅದಕ್ಕೀಗ ನೌಕರಿ ಬಂತ. ಅವ್ರವ್ವ ಯಾ ನಮೂನಿ ಕಷ್ಟಪಟ್ಟಿತ್ತೆ ಯವ್ವ. ಅವ್ರವ್ವ ಒಂದು ಹೊಸ ಸೀರೆ ತಂದು ಕೊಡ್ಲಿಲ್ಲ ನೋಡ. ಹಾಂ, ನೌಕರಿ ಬಂದ ಕುಳೇನ ಯಾವನೋ ಲಗ್ನ ಆಗಿ ಹೋಗೇ ಬಿಟ್ಲು ನೋಡ ತಂಗಿ. ಅವ್ರವ್ವ ಹತ್ತು ರೂಪಾಯಿ ಕೊಡಲಿಲ್ಲ.
ಹ್ಞೂ ಏನವ ಯವ್ವ, ಪಾಪ ತಂದೆ ತಾಯಿ ಕಷ್ಟಪಟ್ಟು ಅಷ್ಟೆಲ್ಲ ಮಾಡಿರ್ತಾರ, ಹಂಗತಿ ಮಾಡೋದು ತಪ್ಪಲ್ಲ ಅನ್ಬಿ.
ಈಗಿನ ಕಾಲ ನಿನ್ನಂಥ ಮಗಳನ್ನ ಪಡೆದೇನಲ್ಲ, ಭಾಳ ಪುಣ್ಯ ಮಾಡೇನವ ನಾನು.
ಯವ್ವ, ನೀವು ಪುಣ್ಯ ಮಾಡಿಲ್ಲ, ನಾನು ನಿಮ್ಮಂಥ ತಂದೆ ತಾಯಿ ಪಡೆಯಕ್ಕೆ ಪುಣ್ಯ ಮಾಡೀನಿ.
ಯವ್ವ ಯಾರ್ಯಾರ ಏನೇನು ಅಂತಿದ್ರು, ಲಗ್ನ ಆಗಂಗಿಲ್ಲ ಅಂದ್ರು. ಹಾಂ, ಚಲೋ ಮನೆತನ ಸಿಕ್ತು, ಬಂಗಾರದಂಥ ಅಳಿಯ ಸಿಕ್ಕ, ಗೋರ್ಮೆಂಟ್ ನೌಕರಿ ಸಿಕ್ತು. ಹಾಂ ಹ್ಞೂ ಅಂದಾರ ಬಾಯಾಗ ಮಣ್ಣು ಬಿದ್ದಂಗೆ ಆತು. ಇನ್ನು ಚೈತ್ರ ಒಬ್ಬೇಕಿ, ಹಾಂ ಹಾಕಿ ತಲೆ ಮ್ಯಾಗ ಒಂದು ಎರಡು ಅಕ್ಕಿ ಕಾಳು ಹಾಕಿದ್ರೆ ಮುಗಿದು ಹೋತವ. ಪಾಪ ನಮ್ರ ಏನೋ ಒಂದೊಂದು ಏನಾನ ಅಂತ ತಿನ್ನಾಕತಿ, ಆಕಿನೂ ಏನಾರ ಮಾಡಿ ಮೆಟ್ಟಿಗೆ ಹಚ್ಬೇಕು.
ಇನ್ನೂ ಪಾಪು ಸಾಂದೈತೆ ಯವ್ವ, ಹಂಗತನ ತಲೆ ಕೆಡಿಸ್ಕೊಳೋದು ಬೇಡ. ನೀಟು ಪಾಪು ದ್ವಾಡ್ದಾಗ್ಲಿ, ದ್ವಾಡ್ದಾದ್ಮೇಲೆ ಏನಾರ ಮಾಡಕ್ ಬರ್ತೈತಿ. ಹಾ, ಏನ ಚೈತ್ರಿ ಇದು ಹಂಗಾರ ಮುಂದಿನ ವರ್ಷನ ಲಗ್ನ ಹೂಡ್ತೀನಿ ಹೆಂಗ? ಬೇಡ, ಆಕಿ ಡಾಕ್ಟರ್ ಆಕಿನ ಅಂತ ಹೇಳ, ಆಕಿ ಓದ್ಲಿ.
ಅಯ್ಯ, ಡಾಕ್ಟ್ರಿಗೆ ಓದಾಕ ಭಾಳ ರೊಕ್ಕ ಬೇಕಂತವ. ಹ್ಞೂ, ನಮ್ಮ ಕೈಲಿಂದ ಯಾವ ನೀಗುತ್ತವ. ಇನ್ನು ಒಂದು ಎರಡು ಎಕರೆ ಹೊಲ ಖರೀದಿ ಹಚ್ಬೇಕಾಗತ್ತೆ ನೋಡಿ ಇನ್ನು ಆಕಿನ ಓದಿಸ್ಬೇಕಂದ್ರ.
ಫಲ ಫಲ ಎದಕ್ಕೆ ಖರೀದಿ ಕೊಡ್ತೀರಿ? ನಾ ಅದೇನಿಲ್ಲ, ನಾ ಆಕಿನ ಸಾಲಿ ಕಲಿಸ್ತೀನಿ, ನೀ ತಲೆ ಕೆಡಿಸ್ಕೋಬೇಡ ಯವ್ವ.
<laughs> ಲಗ್ನ ಆಗೋ ಮಟ ನಮ್ಮ ಮನೆ ಹೆಣ್ಮಗಳವ. ಲಗ್ನ ಆಗಿಂದ ಅವ್ರ ಗಂಡನ ಮನೆಯವ್ರು ಯಾಕೆ ಬಿಡ್ತಾರ? ನೀ ರೊಕ್ಕ ಕೊಟ್ಟೆ ಅಂದ್ರೆ ಸುಮ್ಮಿರ್ತಾರನ? ಬ್ಯಾಡವ, ನೀ ಇನ್ನೊಬ್ಬರ ಮನೆ ಒಡಿಬೇಕಿ, ಆವಾಗ ನಿನ್ನ ಪಗಾರನೂ ಅವರಿಗೆ ಸಂಬಂಧ ಪಡುತ್ತೆ. ಆವಾಗ ನಾವು ಕೇಳೋದು ನಮ್ಮ ಧರ್ಮನೂ ಅಲ್ಲ.
ನಾ ನೌಕರಿ ಬರೋಣ ಹೇಳೀನಿ ಸರಿಗೆ, ಸರ್ ಒಪ್ಕೊಂಡಾರ.
ಅವ್ರು ಒಪ್ಕೊಂಡಾರಂತೆ ನಾವು ಇಸ್ಕೊಳೋದು ಚಂದ ಅನ್ಸಂಗಿಲ್ವ. ಅವು ಮುಂದಾದ್ರೂ ನಮಗೂ ಮಾತು ಬರ್ತಾವೆ, ನಿನಗೂ ಮಾತು ಬರ್ತಾವೆ, ಅವೆಲ್ಲ ಬೇಡ.
ಮಾತು ಮಾತಾಡೋಣಂತ ಹೋಗ್ಬೆ, ಹೊತ್ತು ಭಾಳ ಐತಿ ಮಕ್ಕ ಹೋಗು. ನೀ ಗುಳಿಗೆ ತಗೊಂಡೇನ ಅವನ್ನ?
ಹ್ಞೂ ತೊಗೊಂಡಿನಿ. ಹ್ಞೂ, ನೀನು ಹೊತ್ತಗಿತ್ತಿ ಮಕ್ಕು ಹೋಗು. ಯಾಕೆ ಬೀ ಏನಾರು ಬೇಕಾಗಿತ್ತನ್ ಚಿಕ್ಕವ? ಏನಿಲ್ಲವ, ಅದು ಮೆಟ್ಟು ಬದ್ಲಾತಂದ್ರ ಲಗುನ ನಿದ್ದೆ ಹತ್ತಂಗಿಲ್ಲ ಅವೈನಿ, ಅದಕ್ಕೆ ಒಂದೀಟು ಗಾಳಿಗೆ ಹೋಗಿ ಬಂದ್ರಾತಂತೆ ಬನ್ಯ. ವೈನಿ ನೀ ಪಾಪ ತೂಸ ಕೆಲಸಕ್ಕವ, ನೀನು ಹೋಗಿ ಮಕ್ಕೋ ಹೋಗು. ಇಷ್ಟೊತ್ನ್ಯಾಗ ಕದ ತೆಗೆದು ಹೊರಗೆ ಹೋಗಕ್ಕೆ ಹೋಗ್ಬೇಡವ ಚಿಗವ. ಇಲ್ಲ ಹಂಗೇನಾರು ಹೋಗ್ಬೇಕು ಅನ್ನಿಸ್ತಂದ್ರ ಗಾ ಪಾರಿ ಇದಾಳಲ್ಲ, ಪಾರಿ ಕರ್ಕೊಂಡು ಹೋಗ್ತೀನ. ನೀ ಏನು ತಲೆ ಕೆಡಿಸ್ಕೋಬೇಡ, ಹೋಗಿ ಮಕ್ಕೋ ಹೋಗು. ಪಾರಿ ನಿಂದ್ರಿ ಇಲ್ಲಿ.
ಹ್ಞೂ, ಏನು ಹೇಳೈತಿ?
ಹ್ಞೂ ಅಂತೂ ನಸೀಬ ಜೋರ ಅಥವಾ ನಿಂದು. ಹಾಂ, ದೊಡ್ಡ ಪಗಾರದಕ್ಕೆ ಅದಿ, ಚಲೋ ಆತು ಬಿಡು. ಏನೋ ಸ್ವಾದ್ರತಿ ಅನ್ನೋ ಸಲಿಗೆಯಿಂದ ಒಂದು ಎರಡು ಮಾತು ಹೇಳ್ಬೇಕಂತ ಮಾಡಿದ್ನ್ಯಾ.
ಹ್ಞೂ, ಅದು ಏನು ಹೇಳೈತಿ?
ಪಾರಿ, ಪಗಾರ ಆದಾಗಿಂದನೂ ಯಾರಿಗೆ ಕೊಟ್ಟಿ ನೀನು?
ನಮ್ಮ ಮನೆಗೆ ಕೊಟ್ಟೀನಿ.
ಹೌದನ? ಹ್ಞೂ, ಮತ್ತು ಲಗ್ನಕ್ಕೆ ಏನಾರ ಅವು ಏನಾರ ಸಾಲ ಪಾಲ ತೆಗಿಸ್ತಾರಲ್ಲ, ತೆಗಿಸ್ಕೊಟ್ಟೇನಿ ಇವರಿಗೆ?
ಹ್ಞೂ, ಒಂದು ಸ್ವಲ್ಪ ಸಾಲ ಹಾಕ್ಸೀನಿ.
ಆ ಸಾಲನು ನೀನ ತುಂಬುದನು?
ಹ್ಞೂ, ಮತ್ತೆ ಇನ್ನೊಬ್ರು ತುಂಬಕ್ಕೆ ಬರ್ತೈತೇನೆ ಐತಿ, ನಾನು ತುಂಬಕ್ಕ.
ಅದೇ ನಿನಗೆ ಏಟು ಬುದ್ಧಿ ಇಲ್ಲ. ಸಾಲ ತೆಗೆದು ಯಾಕೆ ಕೊಡ್ಬೇಕು ಅವರಿಗೆ? ಅವ್ರ ಕರ್ತವ್ಯ ಇತ್ತು, ನಿಮ್ಮ ಅಪ್ಪ ನಿಮ್ಮ ಕರ್ತವ್ಯ ಇತ್ತು. ಹಾ, ಅವ್ರು ಮಾಡ್ಕೊಂತಿದ್ರಿ ಇಲ್ಲ? ನಿನಗೇನಾರ ಬುದ್ಧಿ ಐತೇನು? ಹಾ, ಇದ್ದು ಬದ್ದು ರೊಕ್ಕ ಎಲ್ಲ ಇವ್ರಿಗೆ ಕೊಟ್ಟೆ ಅಂದ್ರೆ ಮುಂದೆ ಹೆಂಗೆ ನಿಂದು? ನೋಡಿಲಿ, ಈಗ ನಿನಗೆ ತಿಳುವಳಿಕಿಲ್ಲ, ಅದಕ್ಕೆಲ್ಲ ಕೊಟ್ಟಿ. ಮುಂದೆ ನೀನ ಪರ್ತಪಿಸ್ ನೋಡು, ಯಾಕೆ ಕೊಟ್ಟಿನಿ ಅಂತೇಳಿ.
ಅಯ್ಯ ಅತ್ತಿ, ಮತ್ತು ರೊಕ್ಕ ಕೊಡಬಾರ್ದನ? ನಾ ದುಡ್ಡು ದುಡ್ಡು ನಮ್ಮಪ್ಪ ನಮ್ಮವ್ವ ಕೊಡಬಾರ್ದು. ಮತ್ತು ಅವ್ರು ಕಷ್ಟಪಟ್ಟು ನನ್ನ ಓದ್ಸ್ಯಾರ, ಬೆಳೆಸ್ಯಾರ, ಇಷ್ಟೆಲ್ಲ ನಾ ಸಾಧನೆ ಮಾಡಕ ನಮ್ಮ ಮನೆಯವ್ರ ಕಾರಣ. ಮತ್ತು ನಾನು ಅವ್ರೇ ರೊಕ್ಕ ಕೊಟ್ರೆ ಏನು ತಪ್ಪಾಗುತ್ತೈತಿ?
ಹ್ಞೂ, ಏನೂ ಗೊತ್ತಾಗಂಗಿಲ್ಲವಾ ನಿಮಗ. ನೋಡ್ಲಿ, ಈಗೆಲ್ಲ ಕೊಟ್ಟಿಯ, ಬರಿಗೈ ಮಾಡಿ ಕಳಿಸ್ತಾರ ನಿನ್ನ. ಮುಂದೆ ಗಂಡನ ಮನ್ಯಾಗ ಏನಾರ ಒಂದು ಸಮಸ್ಯೆ ಬಂತಂದ್ರ ಅವ್ರು ಕೇಳ್ತಾರ. ಆಗ ಏನು ಮಾಡ್ತಿ? ಬಾಯ್ ತಕೊಂಡ್ ಕುಂದಿರ್ತೇನ? ಗಂಡನ ಮನ್ಯಾಗ ಗೊತ್ತಾತಂದ್ರ ಮುಂದೆ ಹಾ ಅವರು ಸುಮ್ಮಿರ್ತಾರಂತ ಮನಿನ ಜಳ ತಗೋತಾರ ಅವರು.
ಇಲ್ಲತ್ತಿ, ನಮ್ಮ ಸರ್ ಹಾಗೆಲ್ಲ ಕೇಳಂಗಿಲ್ಲ. ನೀ ದುಡ್ಡು ದುಡ್ಡು ಏನಾದರೂ ಮಾಡಂತೇಳಿ ನನಗೆ ಹೇಳ್ಯಾರ ಅವರು. ನನಗೆ ನಿಂದು ಒಂದು ರೂಪಾಯಿ ಬೇಡ ಅಂತ ಹೇಳ್ಯಾರ ಅವರು.
ಲಗ್ನಕ್ಕಿಂತ ಮುಂಚೆ ಎಲ್ಲಾರು ಹಿಂಗೆ ಹೇಳೋದು. ಲಗ್ನ ಆಗಿಂದ ಹಾ ಹೊಸ ಬೀಸಿ ಒಂದಿಟ್ಟು ಸುಮ್ಮಿರ್ತಾರ, ಮುಂದೆ ಬರಬರ್ತಾರ ನೋಡಕಂತೆ. ಹಾ ಅನ್ನಕ್ ಚಲೋ ಮಾಡ್ತಾರ. ಹ್ಞೂ, ನಿನ್ನ ಗಂಡ ಆಗೋ ಅನ್ಲಿಕ್ಕಂದ್ರ ಏನಾತು? ಮುಂದೆ ನಿಮ್ಮ ಅತ್ತಿರ ಅನ್ನಂಗಿಲ್ಲನು, ಯವ್ವ ಆತಿಗಳು ಅಂತಾರ. ಈಗ ಮ್ಯಾತ್ರ ಮಳೆಯಾರ ಗತಿ ಇರ್ತಾರ, ಹಿಂದಗಡೆ ಅನ್ನಕ್ ಚಲೋ ಮಾಡ್ತಾರ. ಅದಕ್ಕೆ ನಾ ಏನಂತೀನಿ ಅಂದ್ರ, ಹಾ ಈಗ ಅದ ಸಾಲ ನೀವು ಕಟ್ರಿ, ಹಾ ಮತ್ತು ನನಗೂ ಆಗಂಗಿಲ್ಲ ಅಂತೇಳಿ ಏನಾರ ಒಂದು ಕ್ಲಿಯರ್ ಮಾಡ್ಕೊಂಡು ಹೋಗು. ಇಲ್ಲ ಅಂದ್ರ ನೋಡಿಲ್ಲ ನಿನ್ ತಲೆ ಮ್ಯಾಗ ತಟ್ಟ ಹಾಕಾರ ಇವ್ರು. ಯವ್ವ ಏನು ಹಗರ ಇಲ್ಲಿ ಇವ್ರು. ಹ್ಮ್ ಎಲ್ಲ ಗಂಡ ಮಗಗ ಈಡ್ ಮಾಡಾರು. ಯಾಕ ನಿಮ್ಮ ಅಣ್ಣ ಕಟ್ಕೊಂತಾನ ಸಾಲನ? ಅವ್ನ್ಗೆ ಹೇಳಿ ಹೋಗಿ ನೀನು. ನೋಡಪ್ಪ, ನಾ ಇಷ್ಟು ಸಾಲ ತೆಗಿಸ್ಕೊಟ್ಟಿನಿ, ತಿಂಗಳ ತಿಂಗಳ ನನಗೆ ಇಷ್ಟು ರೊಕ್ಕ ಹಾಕಂತ ಹೇಳಿ ನೀನು. ಸಾಕ್ರಿ ಇದ್ರ ಇರಿ ಬಿ ಮುಕ್ರದು. ಹಾ, ನಿನ್ ಹತ್ರ ಐತಂದ್ರ ಎಲ್ಲಾರು ಚಂತಗ ಮಾತಾಡಿ ಬಂದಟ್ ಬರ್ಲಿ ಅಂತೇಳಿ ಕೆಬರ್ಕೊನಾರು. ಹಾ, ನಿನಗ ಅದೆಲ್ಲ ಗೊತ್ತಾಗಂಗಿಲ್ಲ. ಹಂಗ ಗಂಡನ ಮನೆಯವ್ರು ಏನೋ ಅನ್ನಂಗಿಲ್ಲ ಅಂತಂದ್ರ ಹಾ ರೊಕ್ಕನ ನಿನ್ ಹತ್ರ ಈಡ್ ಮಾಡಿಟ್ಕೋ, ಯಾರಿಗೂ ಒಂದ್ ರೂಪಾಯಿ ಕೊಡಬೇಡ. ಮುಂದೆ ಲಗ್ನ ಆಗಿಂದನು ಗಂಡಗೂ ಹತ್ತು ರೂಪಾಯಿ ಕೊಡಬೇಡ. ಹಾ, ನಿನ್ ಹತ್ರ ಬೇಜ್ಮಿ ಬೇಜ್ಮಿ ಇಟ್ಕೋ. ಹ್ಮ್, ಗಳಿಕೆ ಮಾಡಿಟ್ಕೋ.
ಹ್ಞೂ, ಒಂದೇ ದಿನ ನಮ್ಮ ಪರವಕ್ಕನ ಮಾತಾಡ್ತಿದ್ದಿಲ್ಲ. ಹಾಂ, ಈಗ ನೋಡು, ನಮ್ಮ ಪರವಕ್ಕಗ ಪಾಠ ಹೇಳ್ಕೊಡಕತ್ತಾಳ ನಮ್ಮ ಸೋದರತ್ತಿ ಅನ್ಸ್ಕೊಂಡಾಕಿ.
ಇನ್ನೊಂದು ಮಾತು ನೋಡಿಲ್ಲ. ಹ್ಮ್, ಇವ್ರು ಅಕ್ಕಂಗ್ಯಾರ ಅಂತೇಳಿ ಎಲ್ಲ ಅಗ್ರ ಇರಂಗಿಲ್ಲವ. ಈಗ ನೈಸ್ ಮಾಡಿ ಪರ ರೊಕ್ಕ ರೊಕ್ಕ ಕೊಡು ಅಂತೇಳಿ ಇಸ್ಕೊಂತಾರ. ಆಕಿನೋ ಆಕಿನ ಆಕಿನೋ ಆಕಿನ ಆಕಿನೋ ಆಕಿನ. ಇನ್ನು ಈಕಿ ನಿಮ್ಮ ರೇಣಿ, ಹ್ಞೂ ಆಕಿನ ಮರುಗಿ ಮತ್ತು ರೊಕ್ಕ ಗಿಕ್ಕ ಕೊಟ್ಟು ಅದನ್ನ ಚಾಳಿ ಹಚ್ಚಕ್ಕೆ ಹೋಗಬೇಡ ನೀನು. ಒಮ್ಮೆ ರುಚಿ ಹೆಚ್ಚಿದೆ ಅಂದ್ರೆ ಮುಗಿದು ಹೋತ ಅಕ್ಕಂಗ್ಯಾರಿಗೆ. ಹ್ಞೂ, ನೀನು ದುಡ್ದು ರೊಕ್ಕನ ನಿನ್ನ ಹತ್ರ ಇಟ್ಕೊಲಿ, ಮತ್ತು ಅಕ್ಕಂಗ್ಯಾರಿಗೆ ರುಚಿ ಹಚ್ಚಕ್ಕೆ ಹೋಗಬೇಡ, ಯಾರಿಗೂ ಹತ್ತು ರೂಪಾಯಿ ಕೊಡಕ್ಕೆ ಹೋಗಬೇಡ. ನಿನ್ನ ರೊಕ್ಕ ನಿನ್ನ ಹತ್ರ ಇಟ್ಕೋ. ಹ್ಞೂ.
ಯತಿ, ನಮ್ಮ ಮನ್ಯಾಗ ನಂದು ನಿಂದು ಅಂಥೇಳಿ ಯಾವತ್ತೂ ನಾವು ಭೇದ ಭಾವ ಮಾಡಿಲ್ಲ. ಅಷ್ಟಕ್ಕೂ ನಮ್ಮ ಮನೆಯವ್ರ ಮ್ಯಾಗ ನನ್ನ ನಂಬಿಕೆ ಐತಿ, ನಮ್ಮ ಅತ್ತಂಗ್ಯರ ಮ್ಯಾಗ ನಮ್ಮ ಅಣ್ಣರ ಮ್ಯಾಗ ನನ್ನ ನಂಬಿಕೆ ಐತಿ, ಯಾವತ್ತೂ ನನ್ನ ಕೈ ಬಿಡಂಗಿಲ್ಲ ಅಂತೆ. ಇವತ್ತಿನ ದಿನ ನಾನು ದುಡಿಬೇಕಂದ್ರ ಕಾರಣನ ಯಾರು ಹೇಳು? ಈ ಮನೆಯವ್ರು. ಈ ಮನೆಯವರು ನನ್ನ ಹಿಂದೆ ಆ ನಿಂತು ನನಗೆ ಪ್ರೋತ್ಸಾಹ ಕೊಟ್ಟಿರ್ಲಿಕ್ಕಂದ್ರ ಇವತ್ತ ನಾನು ನೌಕರಿ ಮಾಡ್ತಿರ್ಲಿಲ್ಲ, ನಾ ಈ ಸ್ಥಾನಕ್ಕೆ ಬರ್ತಿದ್ದಿಲ್ಲ ಐತಿ. ಹಂಗಂತೇಳಿ ಆ ಹಿಂದಿಂದ ಮಾಡಿದ್ದ ಉಪಕಾರ ನೆನಪಾರಿ ಈಗ ನಂದು ಕಾಲಂದಟ ನೋಡ್ಕೊಂಡು ಹೋಗ್ಲೇನ ಐತಿ? ಹ್ಞೂ ಹ್ಞೂ ನಾ ಅದನ್ನ ಯಾವತ್ತೂ ಮಾಡಂಗಿಲ್ಲ. ನನಗೆ ನಮ್ಮ ಅತ್ತಂಗಿಯರ ಮೇಲೆ ನಂಬಿಕೆ ಐತಿ, ಅವ್ರೆಂದೂ ನನ್ನ ಮೋಸ ಮಾಡಂಗಿಲ್ಲ.
ನೋಡವ, ನಾವು ಹೇಳುವಟ್ಟು ಹೇಳ್ತೀವಿ, ಮುಂದೆ ನಿಮಗೆ ಬಿಟ್ಟು ಕೊಟ್ಟಿದ್ದು ನಮಗೂ ಇಂಥ ಜಗ್ಗ ಅನುಭವ ಆಗ್ಯಾವು. ಹ್ಞೂ ನೀವ ನಿಮ್ಮ ದೊಡ್ಡ ಅಲ್ಲ. ಹಾಂ, ಆಕೆಗೆ ನಾ ಏನು ತೂಸ ಮಾಡಲಿಲ್ಲವ ಅಕ್ಕ ಅಂತೇಳಿ. ಹಾಂ, ಮ್ಯಾಗಿಬ್ರು ನಾವು ಚಂದ ಮಾತಾಡ್ತೀವಿ ಪಾರಿ, ಆದ್ರೆ ನಿಮ್ಮ ದೊಡ್ಡ ಅತ್ತಿದಾಳಲ್ಲ, ಹಿಂದಕ್ಕೆ ನಾನು ಎಷ್ಟು ಉಪಕಾರ ಮಾಡೇನಿ ಅಂತ ನನಗೆ ಗೊತ್ತು. ಆಕೆ ಗಂಡ ಲಗುನ ತೀರ್ಕೊಂಡ. ಹಾಂ ನಾನು ನಮ್ಮ ಅಕ್ಕ ಅಂತೇಳಿ ಹಾಂ ಎಷ್ಟು ಕೊಂಡ ರೊಕ್ಕ ಕೊಟ್ಟಿನಿ, ಅರ್ಬಿ ತಂದು ಕೊಟ್ಟಿನಿ, ತುಡುಗಿಲೆ ಎಲ್ಲ ಮಾಡೀನಿ. ಇವತ್ತಿನ ದಿನ ನೋಡು, ಹತ್ತು ರೂಪಾಯಿ ಕೊಡ ಅಂತ ಕೇಳಿದ್ರ ನಾ ಯಾಕಂತ ಮೊನ್ನೆ ಈಗ ಈಗ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿದ್ದು. ಯಾಕ ಇಪ್ಪತ್ತು ಸಾವಿರ ರೂಪಾಯಿ ಬೇಕು ಕೊಡು ಅಂತೇಳಿ ನಾ ಕೇಳಿದ್ನಿವ. ಕೇಳಿದ್ದಕ್ಕೆ ಏನು ಅನ್ಬೇಕು ನಿಮ್ಮ ದೊಡ್ಡ ಅತ್ತಿ, ಎಲ್ಲಿದಾವ ಯವ್ವ ನನ್ನ ರೊಕ್ಕ, ನನ್ನ ಹತ್ರ ರೊಕ್ಕ ಅಂತಂದ್ಲು. ಅದ ತಾ ಕಷ್ಟದಾಗಿದ್ದಾಗ ನಾ ಎಲ್ಲ ಕೊಟ್ಟಿನಿ. ಹಾಂ, ಈಗ ನನಗಾದ್ರ ಒಂದು ರೂಪಾಯಿ ಕೊಡಾಕೊಲ್ಲಿ ಅಂತ ಎಲ್ಲಾರು ಹಂಗಯ್ಯವ. ಹ್ಞೂ, ನನಗೂ ಇಂಥ ಅನುಭವ ಜಗ್ಗಾಗ್ಯಾವು, ಇನ್ನೂ ಮಳ್ಳು ವಯಸ್ಸೈತಿ, ನಿಮಗೆ ಗೊತ್ತಾಗಂಗಿಲ್ಲ ಅದು.
ನಿನಗೆ ದೊಡ್ಡ ಅತ್ತಿ ಹಂಗತಿ ಮಾಡ್ಯಾಳ ಅಂದ್ರ ನಮ್ಮ ತಂಗಿಯರ ಹಂಗತಿ ನನಗೂ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರ ನಮ್ಮ ತಂಗಿಯರು ಏನಂತ ನನಗೆ ಗೊತ್ತೈತೈತಿ.
ಹ್ಞೂ, ನಾ ತಗೋರ್ವ, ನಿಮ್ಮ ನಿಮ್ಮ ಇಷ್ಟ, ನಾವು ಹೇಳೋ ಅಷ್ಟು ಹೇಳೀವಿ. ಮಾ ಮುಂದೆ ಅನುಭವಿಸಿದಾಗ ನಿನಗೂ ಗೊತ್ತಾಗತ್ತ, ಓ ಹಿಂದಕ್ಕೆ ನಮ್ಮ ಅತ್ತಿ ಹಿಂಗತಿ ಹೇಳಿದ್ಲು ಅಂತೇಳಿ ಆವಾಗ ನೆನಪಿ ಬರ್ತದ ತಗೋ. ಹ್ಞೂ, ನಾವೇನು ಮಾಡೋಕ್ಕಾಗತ್ತ, ತಲೆ ಗಟ್ಟಿ ಐತಿ ಅಂತೇಳಿ ಆ ಬಂಡೆಗಲ್ಲಿಗೆ ಹೋಗಿ ಚೆದ್ಕೊಂತೀನಿ ಅಂದ್ರೆ ನಾನು ಯಾಕೆ ಬೇಡ ಅನ್ಲಿವ, ಜಜ್ಕೋ.
ಪಾರವಕ್ಕ, ನೀ ಬರೋಬ್ಬರಿ ಹೇಳಿದೆ ನೋಡು ಅತ್ತಿಗೆ. ಆದ್ರೂ ಕಣ ಕಿಡ್ಡಿಯರದರವ ಇವ್ರು ಅತ್ತಿಯರು. ಹಾ, ನಮ್ ನಮ್ ನಡುವನ ಬಿರುಕು ಮೂಡ್ಸಕ್ ಬರ್ತಾರ ನೋಡು ಪಾರವಕ್ಕ. ಅವ್ರ ಬಗ್ಗೆ ನಾವೇ ತಲೆ ಕೆಡಿಸ್ಕೊಂಡನು? ನಮ್ ನಡುವ ಒಗ್ಗಟ್ಟಿತ್ತಂದ್ರ ಆ ಒಗ್ಗಟ್ಟನ್ನ ಒಡೆಯಕ ಯಾರಿಂದನೂ ಸಾಧ್ಯ ಇಲ್ಲ. ನೀ ಹೇಳೋದನ್ನ ಕರೆ ಐತಿ. ಅಲ್ಲ, ಮೊದ್ಲೇಕ ನಿನ್ನ ಇವರು ಚಂದ ಮಾತಾಡ್ತಿದ್ದಿಲ್ಲ, ಬರೇ ಕೊಂಕ್ ಮಾತಾಡ್ತಿದ್ರು. ಈಗ ನಿನಗ ಒಂದ್ ನೌಕರಿ ಅಂತ ಬಂತು, ನಿನ್ ಕೈ ತುಂಬಾ ಸಂಬಳ ತಗೊಂತಿ ಅಂತೇಳಿ ಆ ಈಗ ಎಷ್ಟು ಚಂದ ಮಾತಾಡ್ತಾರ ನೋಡ್ ಪಾರವಕ್ಕ ಇವ್ರು. ಆದ್ರೂ ವಿಚಿತ್ರ ಜನಗಳು ಇರ್ತಾರವ ಪಾರವಕ್ಕ. ಆ ಒಂದ್ ಸ್ವಲ್ಪ ಮುಂದಕ್ಕೆ ಬಂದು ಹಾ ಒಂದಿಟ್ಟು ಏನೋ ಒಂದಿಟ್ಟು ರೊಕ್ಕ ಅದು ಮಾಡಿದ್ರ ಆ ಮಾತಾಡ್ತಾರ, ಇಲ್ಲ ಅಂದ್ರನ ಒಟ್ಟ ಯಾರು ಮಾತಾಡ್ಸಂಗೇ ಇಲ್ಲ. ಗೆದ್ದೆತ್ತಿನ ಬಾಲ ಹಿಡಿಯೋರ ಭಾಳ ಮಂದಿ ಇದಾರಲ್ಲ ಪಾರವಕ್ಕ. ಈಗ ಸಮಾಜನ ಹಂಗತಿ ಐತಿ, ಏನು ಮಾಡೋಕ್ಕಾಗಂಗಿಲ್ಲ. ಯಾರ್ದೋ ತಲೆ ಕೆಡಿಸ್ಕೋಬಾರ್ದು. ಈಗ ನಿನಗೂ ಅಂತಾರಲ್ಲ, ನೀನು ಅವ್ರದ್ದು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಇಂಥವ್ರು ಇದ್ದಲ್ಲಿನ ನಾವು ಬೆಳೆಯಕ್ ಸಾಧ್ಯ ಆಗತ್ತ ನೋಡಿಲಿ. ಇಂಥವ್ರು ಇದ್ರೆ ನಾವು ಮುಂದಕ್ಕೆ ಬರ್ತೀವಿ. ಯಾಕೆ ಹೇಳು, ನಮ್ಮ ತಪ್ಪುಗಳನ್ನ ಅವರು ಹುಡುಕಿ ತೋರಿಸ್ತಿರ್ತಾರ. ಈಗ ನೋಡು, ಚಂದ ಮಾತಾಡೋರು ನಮ್ಮ ತಪ್ಪನ್ನ ಹುಡುಕಿ ತೋರ್ಸಂಗಿಲ್ಲ, ಇಂಥವ್ರು ತೋರ್ಸೋದು. ಇವ್ರ ನಮಗ ಒಂಥರ ಮಿತ್ರರು. ಹೌದು ಹೌದು ಪಾರ್ವಕ್ಕ. ಹ್ಮ್ ನಿನ್ನಂಗ ಆಗಕ್ಕ ಭಾಳ ಬೇಕವ. ಆದ್ರೂ ನೀನ್ ನೋಡಿ ಭಾಳ ಕಲ್ತೀನಿ ಪಾರ್ವಕ್ಕ ನಾನು. ಅನ್ನೋರು ಅಂತಿರ್ತಾರ, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು? ನಮ್ದೇನೈತಿ, ನಾವ್ ಏನ್ ಮಾಡ್ಬೇಕು? ನಮ್ಗೆ ಯಾರ್ಯಾರು ಏನೋ ಅಂದಿರ್ತಾರ, ಅವ್ರ ಮುಂದೆ ನಾವು ತಲೆ ಎತ್ತಿ ಅಡ್ಡಾಡುವಂಗ ನಾವು ಬದುಕಿ ತೋರಿಸ್ಬೇಕು ಅನ್ನೋರು ಅಂತಿರ್ತಾರ. ಈಗ ಇವ್ರ ನನಗೆ ಎಷ್ಟು ಅಂದ್ರು, ಹಾ ಈಗ ನೋಡು, ಒಂದಿನ ನಾನು ಮಾತಾಡ್ಸಿದ್ರು ಮಾತಾಡ್ತಿದ್ದಿಲ್ಲ, ಹಾ ಎಷ್ಟೆಲ್ಲ ಅಂದ್ರು. ಈಗ ನೋಡಿ ಇವ್ರ ಮಾತಾಡ್ಸಕತ್ತಾರಿಲ್ಲ ಹಂಗ ಎಲ್ಲಾರು ಅಂದ್ರ ಸಾಧನೆ ಮಾಡಿ ಮುಂದಕ್ಕೆ ಬಂದವ್ರನ್ನ ಮಾತಾಡ್ಸ್ತಾರ. ಆ ಕಷ್ಟ ಬಂದಾಗ ನಾವು ಕುಗ್ಗಬಾರ್ದು ಏನು, ಅವ್ರು ಹಂಗಂತಾರ ಇವ್ರು ಹಿಂಗಂತಾರ ಅಂತೇಳಿ ಕುಗ್ಗಬಾರ್ದು. ನನಗಾಗಲೇ ಆತಿ ಏನೇನಾರ ಮಾತಾಡಿದ್ರು ಒಂಥರ ಅನ್ನಿಸ್ತು. ನಿನ್ನ ಮಾತು ಕೇಳಿಂದ ಈಗ ಒಂದೀಟು ಮನಸ್ಸು ನಿರಾಳಾತು.